ಮಗುವಿಗೆ ಯಾಕೆ ಎಣ್ಣೆ ಮಸಾಜ್ ಮಾಡಬೇಕು, ಮಗುವಿಗೆ ಇದರಿಂದ ಆಗುವ ಬೆನಿಫಿಟ್ಸ್ ಆದರೂ ಏನು, ಹೇಗೆ ಮಸಾಜ್ ಮಾಡೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು Nethra Shashikumar. Welcome to my YouTube channel. ನಾನು ಇಲ್ಲಿ ಮುಖಕ್ಕೆ ಹಿಮಾಲಯ ಬೇಬಿ ಆಯಿಲ್ನ ಬಳಸಿರೋದು. ಅದನ್ನು ಫೈವ್ ಟು ಸಿಕ್ಸ್ ಡ್ರಾಪ್ಸ್ ಕೈಗೆ ಹಾಕ್ಕೊಂಡು ನಂತರ ಅದನ್ನು ಮುಖಕ್ಕೆ ಮಸಾಜ್ ಮಾಡಿದ್ದೀವಿ. ಇಲ್ಲಿ ಬಾಡಿ ಮಸಾಜ್ಗೆ ನಾವು ಕೋಕೋನಟ್ ಆಯಿಲ್ನ ಉಪಯೋಗಿಸಿದ್ದೀವಿ. ಪ್ಯಾರಾಚೂಟ್ ಕೋಕೋನಟ್ ಆಯಿಲ್ನ ಒಂದು ಬೌಲ್ಗೆ ಹಾಕ್ಕೊಂಡು ಅದನ್ನು ಬೆಚ್ಚಗೆ ಬಿಸಿ ಮಾಡಿಕೊಂಡು ನಂತರ ಅದನ್ನು ಆಯಿಲ್ ಮಸಾಜ್ ಮಾಡ್ತಾ ಇರೋದು. ಮೊದಲು ಎದೆ ಭಾಗಕ್ಕೆ ನೀಟಾಗಿ ಅಪ್ಲೈ ಮಾಡಿಕೊಂಡು ನಂತರ ಅದನ್ನು ಸರ್ಕ್ಯುಲರ್ ಮೋಷನಲ್ಲಿ ಅಪ್ ಆ್ಯಂಡ್ ಡೌನ್ ಮೋಷನಲ್ಲಿ ನೀಟಾಗಿ ಮಸಾಜ್ ಮಾಡ್ತಾ ಬರಬೇಕು. ನಂತರ ಎದೆ ಭಾಗವನ್ನು ಮಸಾಜ್ ಮಾಡಿದ ಮೇಲೆ ನಂತರ ಅವಳ ಕೈಗಳನ್ನು ಕೂಡ ಮಸಾಜ್ ಮಾಡ್ತಾ ಇರಬೇಕು. ಅದಾದ ಮೇಲೆ ಕಾಲುಗಳನ್ನು ಕೂಡ ಅದೇ ರೀತಿಯಲ್ಲಿ ಸರ್ಕ್ಯುಲರ್ ಮೋಷನಲ್ಲಿ ಅಪ್ ಆ್ಯಂಡ್ ಡೌನ್ ಮೂಲಕ ಮಸಾಜ್ ಮಾಡ್ತಾ ಬರಬೇಕು. ಈ ಮಸಾಜ್ ಮಾಡೋದ್ರಿಂದ ಮಕ್ಕಳಿಗೆ ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ. ಅವರಿಗೆ ಮೈಕೈ ನೋವಿದ್ದರೆ ಅಥವಾ ಕಾಲಿಕ್ ಪೇಯ್ನ್ ಇದ್ದರೆ ಇದಕ್ಕೆಲ್ಲ ತುಂಬಾ ಒಳ್ಳೆಯದು ಮಸಾಜ್ ಮಾಡೋದು. ನಂತರ ಮಗುನ ಉಲ್ಟಾ ಮಲಗಿಸಿ ಈ ಥರ ಸೊಂಟಕ್ಕೆ ಕೂಡ ಎಣ್ಣೆನ ಹಾಕಿ ಮಸಾಜ್ ಮಾಡ್ತಾ ಬರಬೇಕು. ಮಸಾಜ್ ಇಲ್ಲಿ ಮಾಡೋದನ್ನು ಎಣ್ಣೆ ಕುಡಿಸ್ಬೇಕು ಅಂತ ಹೇಳ್ತಾರೆ. ಆ ಥರ ನೀಟಾಗಿ ಮಸಾಜ್ ಮಾಡ್ತಾ ಬರಬೇಕು. ಆಲ್ಮೋಸ್ಟ್ ಎಣ್ಣೆ ಅಬ್ಸಾರ್ಬ್ ಆಗಬೇಕು, ಅಲ್ಲಿವರೆಗೂ ನೀಟಾಗಿ ಮಸಾಜ್ ಮಾಡ್ತಾ ಇರಬೇಕು. ಕೈಯಾಗಲಿ ಕಾಲುಗಳಾಗಲಿ ಎಲ್ಲವನ್ನು ಅದೇ ಥರ ಮಸಾಜ್ ಮಾಡ್ತಾ ಇರಬೇಕು. ಆವಾಗೇನಾಗುತ್ತೆ, ಎಣ್ಣೆ ನೀಟಾಗಿ ಮಗುವಿನ ಬಾಡಿಗೆ ಅಬ್ಸಾರ್ಬ್ ಆಗುತ್ತೆ. ಇದರಿಂದ ಮಗುವಿನ ವೆಯ್ಟ್ ಗೇನ್ ಕೂಡ ಚೆನ್ನಾಗಾಗುತ್ತೆ. ಆ್ಯಂಡ್ ಇಲ್ಲಿ ಮಾಡ್ತಾ ಇರೋದು ಮಸಾಜ್ ಬಂದು ಗಂಗಮ್ಮ ಆಂಟಿ ಅಂತ. ಅವರು ಆಲ್ಮೋಸ್ಟ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮಗುವಿಗೆ ಸ್ನಾನ ಮಾಡಿಸಿ ಮಸಾಜ್ ಮಾಡಿರೋ ಎಕ್ಸ್ಪೀರಿಯನ್ಸ್ ಇರೋರು. ಇವ್ರ ಹತ್ರನೇ ನಾನು ಕಲ್ತಿರೋದು ಎಣ್ಣೆ ಮಸಾಜ್ ಮಾಡೋದು. ತಾಯಿ ಮಗುವಿಗೆ ಎಣ್ಣೆ ಮಸಾಜ್ ಮಾಡೋದ್ರಿಂದ ಅವರಿಬ್ಬರಿಗೆ ಒಂದು ಒಳ್ಳೆ ಬಾಂಡಿಂಗ್ ಕೂಡ ಕ್ರಿಯೇಟ್ ಆಗುತ್ತೆ. ಸೊ ಆಲ್ಮೋಸ್ಟ್ ತಾಯಿ ಮಗುವಿಗೆ ಮಸಾಜ್ ಮಾಡಿದ್ರೇ ಒಳ್ಳೆಯದು. ನನಗೆ ಸ್ಟಾರ್ಟಿಂಗಲ್ಲಿ ಮಾಡೋದಕ್ಕೆ ಬರ್ತಾ ಇರಲಿಲ್ಲ, ಅವ್ರ ಹತ್ರ ಕಲಿತು ನಂತರ ನಾನು ಮಾಡೋದನ್ನು ಇವಾಗ ಕಲ್ತಿದ್ದೀನಿ. ಸೊ ಈ ಥರ ಎಣ್ಣೆ ಮಸಾಜನ್ನ ಮಾಡಬೇಕು. ನಂತರ ಮಗುವಿನ ಮತ್ತೆ ತಿರುಗಿಸಿ ತಲೆಗೆ ಕೂಡ ಎಣ್ಣೆ ಹಾಕಿ ಮಸಾಜ್ ಮಾಡ್ಕೋತಾರೆ. ತಲೆಯ ಮಧ್ಯಭಾಗದಲ್ಲಿ ನತ್ವ ಅಂತಿರುತ್ತೆ, ಅದಕ್ಕೆ ಕೂಡ ಸ್ವಲ್ಪ ಎಣ್ಣೆ ಕುಡಿಸಿ ಮಸಾಜ್ ಮಾಡ್ಕೋತಾರೆ. ನಂತರ ಒಂದು ಹಾಫ್ ಆನ್ ಅವರ್ ಎಳೆ ಬಿಸಿಲಲ್ಲಿ ಮಗುವನ್ನು ಇಟ್ಟು ನಂತರ ಸ್ನಾನ ಮಾಡಿಸೋದು ತುಂಬಾ ಒಳ್ಳೆಯದು. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.